ಔಟ್ಸೈಡ್ ಹೋಗೋಣ ಅಂತ ಹೊರಟಿದ್ದೆ. ಅಷ್ಟರಲ್ಲಿ ಬಟ್ಟೆ ತೆಗ್ದು ಹಾಕೋಣ ಅಂತ ಬಂದೆ. ನೋಡಿ, ಇವತ್ತು ನಾನು ಒಗ್ದಿರೋ ಬಟ್ಟೆಗಳು ಇಷ್ಟೇ, ಜಸ್ಟ್ ಸ್ವಲ್ಪ ಇತ್ತು. ಆ್ಯಂಡ್ ಅದಾದಮೇಲೆ ಹೊರಗೆ ಹೋಗಿ ಬಂದೆ. ಬಂದು ದಬಾಕೊಂಡಿದ್ದೆ. ಅಷ್ಟರಲ್ಲಿ ಅಚ್ಚು ಕಾಲ್ ಬಂತು. ಅವಳೇನೋ ಬೀಚ್ ಹತ್ರ ಹೋಗಿದ್ದಾಳಂತೆ. ಸೊ ಅಲ್ಲಿ ನನ್ನ ಹೆಸರು ಬರೆದಿದ್ಲಂತೆ, ಅಚ್ಚು ಲವ್ಸ್ ಶ್ವೇ ಅಂತ. ಆಹಾ, ಆ್ಯಕ್ಚುಲಿ ಅಚ್ಚು ಅಂತ ಬರ್ದಿದ್ದಾಳಂತೆ. ಅವ್ನ ಮಗ ಬಂದು ಲವ್ಸ್ ಶ್ವೇ ಅಂತ ಮಾಡಿದಾನಂತೆ. ಸೊ ಅದನ್ನು ತೋರಿಸ್ಬೇಕು ಅಂತ ಬಂದಿದ್ಲು. ಬಟ್ ನನಗೆ ಆಗ ಫ್ಲ್ಯಾಶ್ ಆಗಲಿಲ್ಲ. ಅದಾದಮೇಲೆ ಕ್ಯಾಪ್ಚರ್ ಮಾಡೋಣ ತಾಳು ಅಚ್ಚುನ ಅಂದ್ಬಿಟ್ಟು ರೆಕಾರ್ಡಿಂಗ್ ಹಾಕಿದ್ದೆ. ಸೊ ನೋಡಿ, here is ಅಚ್ಚು. ಏನು ಫುಲ್ ಓಳ್ ಬಿಡ್ತಾ ಇದ್ಲು. ಕನ್ನಡಕ ತೆಗಿಯೋಕೆ ರೆಡಿ ಇಲ್ಲ ರಾಣಿ. ಫುಲ್ ಕನ್ನಡಕದ ಮೇಲೆ ಮಿಂಚುತ್ತಾ ಇದ್ದಾಳೆ. ಕೇಳಿದ್ರೆ ಸನ್ಲೈಟು ಕಣ್ಣು ಬಿಡೋಕ್ಕಾಗಲ್ಲ ಅಂತ ಹೇಳ್ತಾಳೆ. ಸೊ ಏನು ಮಾಡೋದು, ಹಾಗೆ ಕಾಲೆಳಿತಾ ಮಾತಾಡ್ಕೊತ ಒಂದು ಅರ್ಧ ಗಂಟೆ ಮುಕ್ಕಾಲು ಗಂಟೆ ಮಾತಾಡಿದ್ವು. ಸೊ ಆಮೇಲೆ ಅವಳು ಹೇಗೋ ಅಲ್ಲಿ ಪಾಪ ವಿಸಿಟ್ ಮಾಡೋಕೆ ಹೋಗಿದ್ದಾಳೆ ಪ್ಲೇಸಸ್ನ, ನನ್ನ ಜೊತೆ ಮಾತಾಡಿದ್ರೆ ಚೆನ್ನಾಗಿರಲ್ಲ ಅಲ್ಲ. ಸೊ ನೀನು ಹೋಗು ನಿಮ್ಮ ಮನೆಯವ್ರ ಜೊತೆ, I mean ನಿಮ್ಮ ಫ್ಯಾಮಿಲಿ ಜೊತೆ ಎಂಜಾಯ್ ಮಾಡು ಡೇನ ಅಂತ ಹೇಳಿ ಅವಳಿಗೆ ಬಾಯ್ ಬಾಯ್ ಮಾಡಿ ಕಳಿಸ್ಕೊಟ್ಟೆ. ಆಮೇಲೆ ನಾನು ವಾಕಿಂಗ್ ಹೋಗೋಣ ಅಂದ್ಬಿಟ್ಟು ಎದ್ದು ರೆಡಿಯಾಗಿ ಕೆಳಗಡೆ ಬಂದಿದ್ದೀನಿ.
ಹಾಯ್ ಹಾಯ್ ಹಲೋ ಎಲ್ರಿಗೂ, welcome back to my channel Swetha D Gowda Vlog's. ಎಲ್ಲರೂ ಹೇಗಿದ್ದೀರಾ? ಹೋಪ್ ಸೊ ಎಲ್ಲರೂ ಆರಾಮಾಗಿದ್ದೀರಾ ಅಂತ ಅನ್ಕೋತೀನಿ. ನಾನು ಕೂಡ ಸೂಪರಾಗಿ ಇದ್ದೀನಿ. ಇವತ್ತಿನ ವ್ಲಾಗ್ನ ಈವ್ನಿಂಗಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಯಾಕೆ ಅಂದರೆ ಮಾರ್ನಿಂಗೆಲ್ಲ ಏನೂ ಕ್ಯಾಪ್ಚರ್ ಮಾಡಿಲ್ಲ. ಯಾಕೆ ಅಂದರೆ ಕ್ಯಾಪ್ಚರ್ ಮಾಡೋಕೆ ಮೂಡ್ ಇರಲಿಲ್ಲ, ಯಾಕೋ ಬೇಜಾರು ಫೀಲ್ ಆಗ್ತಾಯಿತ್ತು. ಹಾಗಾಗಿ ಸೊ ಇವಾಗ ವ್ಲಾಗ್ನ ಕ್ಯಾಪ್ಚರ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಈಗ ಸ್ವಲ್ಪ ಕ್ಯಾಪ್ಚರ್ ಮಾಡಿ ಆಮೇಲೆ ನೋಡೋಣ, ಮಾರ್ನಿಂಗ್ ಸ್ವಲ್ಪ ಕಂಟಿನ್ಯೂಷನ್ ತಗೊಂಡು ಎರಡನ್ನೂ ಅಟ್ಯಾಚ್ ಮಾಡಿ ಒಂದು ವ್ಲಾಗ್ ಮಾಡೋಣ, ಏನಂತೀರಾ ಜೈ? ಸೊ ಏನಂತ ನನಗೆ ಕಮೆಂಟ್ ಮಾಡಿ ಆಯಿತಾ, ನಿಮಗೆ ಇಷ್ಟ ಆಯಿತೋ ಇಲ್ಲೋ ಅಂತ. ಸೊ ಇವತ್ತಿನ ದಿನ ನಿಮಗೆ ತಮ್ನೇಲ್ ನೋಡಿದ್ರೆ ಗೊತ್ತಾಗತ್ತೆ, ಅಂಥದ್ದೇನೂ ಇಲ್ಲ ವ್ಲಾಗಲ್ಲಿ. ಸುಮ್ಮನೆ ಹಿಂಗೆ ಪುಂಗೋಗಿ ಬಂದಿದ್ದೀನಿ ಡೈಲಿ ವ್ಲಾಗ್ ಅಂತ, ಹೌದಲ್ಲ? ಸೊ ಒಂಥರ ಡೈಲಿ ವ್ಲಾಗ್ಸ್ ಚೆನ್ನಾಗಿರುತ್ತೆ ಗಾಯ್ಸ್. ನಮ್ಗೆ ಇಷ್ಟಪಟ್ಟಿರೋರು ಏನೇನು ಮಾಡ್ತಾ ಇದ್ದಾರೆ, ಹೇಗಿದ್ದಾರೆ ಅಂತ ತಿಳ್ಕೊಳ್ಳೋದು ಒಂದು ವಾಟ್ ಕ್ಯೂರಿಯಾಸಿಟಿ ಇರುತ್ತೆ, ಇಷ್ಟ ಅಂತ ಆಗತ್ತೆ, ಹೌದು ತಾನೇ? ಅಫ್ಕೋರ್ಸ್ ನಾನು ಅಷ್ಟೇ, ಒಂದು ಕಾಲದಲ್ಲಿ ನಾನು ತುಂಬ ಇಷ್ಟಪಡೋರು ಏನು ಮಾಡ್ತಾ ಇದ್ದಾರೆ ಅಂತ ತಿಳ್ಕೊಳ್ಳೇಬೇಕು ಅಂತ ಹರಸಾಹಸ ಮಾಡ್ತಾ ಇದ್ದೆ. ಮೇ ಬಿ ನಿಮಗೂ ನನ್ನನ್ನು ಇಷ್ಟಪಡ್ತಾ ಇದ್ದರೆ ನಿಮಗೂ ಅನ್ನಿಸ್ತಾ ಇರುತ್ತೆ, ನಾನು ಏನು ಮಾಡ್ತಾ ಇದ್ದೀನಿ, ಇವತ್ತೇನು ಮಾಡ್ತೀನಿ, ನಾಳೆ ಏನು ಮಾಡ್ತೀನಿ, ಅಥವಾ ಈ ಮೊಮೆಂಟಲ್ಲಿ ಏನು ಮಾಡ್ತೀನಿ, ಯಾವ ಡಿಸಿಷನ್ಸ್ ತೊಗೊಂಡ್ರು ಹೆಂಗೆ ಏನು ಅಂತ ನನಗಿನ್ನ ಜಾಸ್ತಿ ನೀವೇ ಯೋಚನೆ ಮಾಡ್ತಾ ಇರ್ತೀರಾ ಅನಿಸುತ್ತೆ ನನ್ನ ಬಗ್ಗೆ, ಹೌದು ತಾನೇ? ಎಕ್ಸಾಕ್ಟ್ಲಿ. ಬಟ್ ಸ್ಟಿಲ್ ನಿಮಗೆ ಅಷ್ಟೊಂದು ಟೆನ್ಷನ್ ಆಗೋಕ್ಕೆ ನಾ ಬಿಡಲ್ಲ. ಇವತ್ತಿನ ವ್ಲಾಗ್ನ ಈಗ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸದ್ಯಕ್ಕೆ ಟೈಮ್ ಬಂದು 5:20. ಸೊ ಈಗ ವ್ಲಾಗ್ ಸ್ಟಾರ್ಟ್ ಮಾಡಿ ವಾಕ್ ಮಾಡ್ಕೊತ ಹೋಗೋಣ, ಆಮೇಲೆ ಏನು ಎತ್ತ ಅಂತ ನೋಡೋಣ, ಓಕೆನಾ? ಸೊ ಬನ್ನಿ, ನಮ್ಮ ಸಿಮ್ಮಿ ಮಲಗಿದ್ದಾನೆ, ಅವನಿಗೆ ಹಾಯ್ ಮಾಡಿ ಬಾಯ್ ಮಾಡಿ ಹೋಗೋಣ. ನೋಡ್ತೀರಾ ನಮ್ಮ ಸಿಮ್ಮಿನ? ಬನ್ನಿ ಬನ್ನಿ ಬನ್ನಿ. ಏ ಸಿಮಿ, ಏ ಸಿಮಿ, ಕಮ್ ಕಮ್ಮೋ, ಕಮ್ here Simi. ನೋಡಿ ಗೈಸ್, ನನ್ನ ಮಾತೇ ಕೇಳ್ತಾ ಇಲ್ಲ. ಎದ್ದೋಳೋ. ಏ ಫುಲ್ ಬಿಲ್ಡಪ್ ಕೊಟ್ಟಿದ್ದೀನಿ ನಮ್ಮ ಸಿಮ್ಮಿ ನಮ್ಮ ಮಾತು ಕೇಳುತ್ತೆ ಅಂತ, ಬಾರೋ. ನಾನು ಹತ್ರಕ್ಕೋಗಿ ಕರೆದ್ರಷ್ಟೇ ಗೈಸ್ ಬರೋದು, ಇಷ್ಟು ದೂರದಿಂದ ಕರೆದ್ರೆ ಬರೋಲ್ಲ ಅವನು. ಅವನು ಒಂಥರ ಹಠಮಾರಿ ಸೋಮಾರಿ ಆಗ್ಬಿಟ್ಟಿದ್ದಾನೆ. ಬಾರೋ. ಏ ಸಿಮ್ಮಿ, ಏ ಸಿಮ್, ಏ ಸಿಮ್ ಚೆನ್ನಾಗಿದೆ ಅಲ್ಲ? ಓಕೆ ಬಾಯ್ ಸಿಮ್ಮಿ, ಸಿಮ್ಮಿ ಬಾಯ್. ನಮ್ಮತ್ತೆ ಮನೇಲೇ ಕುತ್ಕೊಳ್ಳಲ್ಲ, ಬೇಜಾರಾಗುತ್ತೆ ಅಂತ ಕೆಲಸ ಮಾಡ್ತಾನೆ ಇರ್ತಾರೆ, ನಾನು ಹೇಳ್ತಿರ್ತೀನಿ ಅಲ್ಲ. ಸೊ ಅವರು ಈಗ ಅಲ್ಲಿ ನಮ್ಮದು ಇನ್ನೊಂದು ಶೆಡ್ ಇದೆ, ಸೊ ಅಲ್ಲಿ ಹೋಗಿದ್ದಾರೆ. ಅವ್ರಿಗೆ ಹೇಳ್ಬಿಟ್ಟು ಹೋಗೋಣ, ನಾನು ವಾಕಿಂಗ್ ಹೊರಟೆ, ಸೊ ನೀವು ಮನೆ ಕಡೆ ಹೋಗಿ ಅಂತ. ನಾನು ಬೀಗ ಹಾಕಿಲ್ಲ, ಸೊ ಅವ್ರಿಗೆ ಹೇಳ್ಬಿಟ್ಟು ಹೋಗೋಣ ಅಲ್ಲ, ಬನ್ನಿ. ಇವತ್ತೆಷ್ಟು ಕಿಲೋಮೀಟರ್ ವಾಕ್ ಮಾಡ್ತೀನಿ ನೋಡೋಣ. ಫುಲ್ ಜೋಶಲ್ಲೇ ವಾಕ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ, ಬೇಜಾರನ್ನೆಲ್ಲ ಪಕ್ಕಕ್ಕಿಟ್ಬಿಟ್ಟು ನೋಡೋಣ ಎಷ್ಟು ಕಿಲೋಮೀಟರ್ ವಾಕ್ ಮಾಡ್ತೀನಿ ಅಂತ. I tell you at the last. But ನಿನ್ನೆ ಅಂತೂ ಬರೀ 5.5 ಕಿಲೋಮೀಟರ್ ಅಷ್ಟೇ ನಾನು ವಾಕ್ ಮಾಡಿದ್ದು. ಫುಲ್ ಬೇಜಾರು, ವಾಕ್ ಮಾಡೋ ಮೂಡೇ ಇರಲಿಲ್ಲ. ಏನೋ ಬಾಡಿನ ಫೋರ್ಸಬಲಿ ಪುಷ್ ಮಾಡ್ಕೊಂಡು ಹೋಗಿದ್ದೀನಿ. ಬಟ್ ಇವತ್ತು ಹಾಗಿಲ್ಲ, ಇವತ್ತು ಓಕೆ, ಚೆನ್ನಾಗಿದ್ದೀನಿ. ಓ ಮೈ ಗಾಡ್, ಅಲ್ಲಿ ಒಂದು ಕೆಂಪು ಕಾರು ಕ್ರಾಸ್ ಮಾಡ್ಕೋತಾ ಇತ್ತು. ಸಡನ್ನಾಗಿ ಶಾಕೇ ಆಗೋಯ್ತು. ಉಫ್, ನನ್ನ ಗಂಡ ಅಂದ್ಕೊಂಡ್ಬಿಟ್ಟೆ. ನಾನು ಬೇರೆ ಫುಲ್ ಕ್ಯಾಮ್ರಾ, I mean ಫೋನ್ನ ಮೇಲೆ ಇಟ್ಕೊಂಡು ಈ ಥರ ಸೆಲ್ಫಿನಲ್ಲಿ ಮಾತಾಡ್ಕೊಂಡು ಬರ್ತಿರೋದು ನೋಡಿಬಿಟ್ರೆ ಇನ್ನೇನಿಲ್ಲ, ಆಗ್ಬಿಡ್ತಾನೆ. ಉಫ್, ಬನ್ನಿ ನೋಡೋಣ.
ಎಷ್ಟು ಮಾವಿನಹಣ್ಣು ಗೊತ್ತಾ ಗೈಸ್, ಕೈ ಕೈಗೆ ಸಿಗತ್ತೆ, ಎಲ್ಲಿ ನೋಡಿದ್ರು ಮಾವಿನಹಣ್ಣು. ಇವತ್ತು ಈ ಡ್ರೆಸ್ಸಿಗೆ ನಾನು ಮ್ಯಾಚಿಂಗ್ ಪ್ಯಾಂಟ್ ಹಾಕ್ಕೊಂಡಿಲ್ಲ, ಬೇರೆ ಪ್ಯಾಂಟ್ ಹಾಕ್ಕೊಂಡಿದ್ದೀನಿ. ಮನೆ ಕಡೆಗೆ ಹೋಗ್ತಾ ಇದ್ದೀನಿ. ಇನ್ ಜಸ್ಟ್ ಒಂದು 100 ಮೀಟರ್ಸ್ ಇದೆ ಮನೆ. ನಮ್ಮ ಮನೆ ರೋಡಲ್ಲಿ ಎಷ್ಟು ವೆಹಿಕಲ್ಸ್ ಹೋಗ್ತವೆ ಗೊತ್ತಾ ಗಾಯ್ಸ್, ಬರೀ ಕಾರ್ಗಳೇ ಓಡಾಡ್ತವೆ. ಅದರಲ್ಲೂ ಈ ಬ್ಯಾಂಗ್ಳೂರ್ ಕಡೆ ಕಾರ್ಗಳೇ ಜಾಸ್ತಿ ಓಡಾಡ್ತಾ ಇದ್ದಾವೆ ಈಗ. Heavy traffic. ಇವಾಗ 6 ಕಿಲೋಮೀಟರ್ ಕಂಪ್ಲೀಟ್ ಮಾಡಿದ್ದೀನಿ. ಮನೆ ಹತ್ರ ಹೋಗೋಷ್ಟೊತ್ತಿಗೆ ಮೇ ಬಿ 6.1 ಆಗಿರುತ್ತೆ ಅನ್ಸತ್ತೆ. ನೋಡೋಣ ಬನ್ನಿ. ನಮ್ಮ ಮನೆ ಸಿಕ್ತು, ಬನ್ನಿ ಹೋಗೋಣ. ಸೊ ಇವಾಗ 6.2 ಕಿಲೋಮೀಟರ್ಸ್ ವಾಕ್ ಮಾಡಿದ್ದೀನಿ, 293 ಕ್ಯಾಲೋರೀಸ್ ಬರ್ನ್ ಮಾಡಿದ್ದೀನಿ, 1 ಗಂಟೆ 39 ನಿಮಿಷ ಆಗಿದೆ ಇಷ್ಟು ವಾಕ್ ಮಾಡೋಕ್ಕೆ. ಸೊ ಬನ್ನಿ ಇವಾಗ ಒಳಗೆ ಹೋಗೋಣ.
ನೋಡ್ತಾ ಇದ್ದೀರಿ ಅಲ್ಲ, ಸೊ ಯಾವಾಗ ನೋಡಿದ್ರು ನಮ್ಮ ಸಿಮ್ಮಿದೇ ರಾಜ್ಯಭಾರ, ಎಲ್ಲಿ ನೋಡಿದ್ರು ನಮ್ಮ ಸಿಮ್ಮಿನೇ ಕಾಣೋದು. ಸೂಪರ್ ಅಲ್ಲ ಗೈಸ್.
ವಾಕಿಂಗ್ ಟೈಮ್ ಮುಗೀತು, ಮನೆಗೆ ಬಂದೆ. ಕಲ್ಲಂಗಡಿ ಹಣ್ಣಿದೆ, ಸೊ ಬನ್ನಿ ತಿನ್ನೋಣ. ತಣ್ಣಗಿದೆ ಕಲ್ಲಂಗಡಿ ಹಣ್ಣು, ಮಧ್ಯಾಹ್ನನೇ ಕಟ್ ಮಾಡಿ ಇಟ್ಟಿದ್ದೆ.
ಇನ್ನೊಂದು ಬಾಕ್ಸಲ್ಲಿ ಹಸ್ಬೆಂಡ್ಗೆ ಫುಲ್ ಬಾಕ್ಸ್ ತುಂಬಿಟ್ಬಿಟ್ಟು ಮಿಕ್ಕಿರೋ ಹಣ್ಣನ್ನು ಖಾಲಿ ಮಾಡೋಣ ಅಂತ ನಾನು ತಿಂತಾ ಕೂತಿದ್ದೀನಿ.
ಏನೇ ಹೇಳಿ ಗಾಯ್ಸ್, ಉಂಡೆ ಮಾವಿನ ಹಣ್ಣು ತಿನ್ನೋದಿದೆಯಲ್ಲ, ಅದರಲ್ಲಿರೋ ಖುಷಿನೇ ಬೇರೆ. ಅದರಲ್ಲೂ ರಸ್ಬೂರಿ ಮಾವಿನ ಹಣ್ಣು, ಅದರಲ್ಲೂ ಫ್ರಿಜ್ಜಲ್ಲಿ ಇಟ್ಟಿರೋ ಮಾವಿನ ಹಣ್ಣು ತಿನ್ನೋಕ್ಕಂತೂ ಸೂಪರಾಗಿರತ್ತೆ. ನಾನೀಗ ಉಂಡೆ ಮಾವಿನ ಹಣ್ಣು ತಿಂತೀನಿ. ತುಂಬ ದಿನ ಆಗಿತ್ತು ಉಂಡೆ ಮಾವಿನ ಹಣ್ಣು ತಿಂದು. ಆಲ್ಮೋಸ್ಟ್ ಇದು ತಂದೆ ಒಂದು ವಾರ ಆಗ್ತಾ ಬಂತು. ನಾನು ಅವತ್ತಿಂದನೂ ತಿನ್ನೋಣ ತಿನ್ನೋಣ ಅಂದ್ಕೊಂಡು ಮನಸ್ಸೇ ಇರಲಿಲ್ಲ. ಸೊ ಇವತ್ತು ಅಲ್ಟಿಮೇಟಾಗಿ ತಿಂತಾ ಇದ್ದೀನಿ. ಸೊ ಬನ್ನಿ ಟೇಸ್ಟ್ ಮಾಡೋಣ. ಎಷ್ಟು ತಣ್ಣಗೆ, ಎಷ್ಟು ಟೇಸ್ಟಿಯಾಗಿದೆ ಗೊತ್ತಾ? ಈ ರಸಬೂರಿ ಮಾವಿನ ಹಣ್ಣು ಸಿಪ್ಪೆ ಸಮೇತ ತಿನ್ಬೋದು, ತುಂಬ ಚೆನ್ನಾಗಿರುತ್ತೆ.
ನಿಮಗೂ ತಿನ್ನಬೇಕು ಅನ್ನಿಸ್ತಾ ಇದೆ ಅಲ್ಲ, ನಂಗೆ ಗೊತ್ತು. ಆ್ಯಕ್ಚುಲಿ ಪೀಸ್ ಮಾಡ್ಕೊಂಡು ತಿನ್ನೋದಕ್ಕಿಂತ ಉಂಡೆ ಮಾವಿನ ಹಣ್ಣು ತಿಂದರೆ ಹೊಟ್ಟೆ ಬೇಗ ತುಂಬುತ್ತೆ. ಪೀಸ್ ಮಾಡ್ಕೊಂಡು ತಿಂದರೆ ಎಷ್ಟು ಪೀಸ್ ಮಾವಿನ ಹಣ್ಣು ತಿಂದರೂ ಸಹ ಸಮಾಧಾನ ಆಗಲ್ಲ, ಹೌದು ತಾನೇ?
ಸಖತ್ತಾಗಿದೆ ಗೈಸ್.
ನಿಮಗೂ ತಿನ್ಬೇಕು ಅನ್ನಿಸ್ತಾ ಇದೆಯಾ? ಹೇಗೂ ಮಾವಿನ ಹಣ್ಣು ಸೀಸನ್ ಅಲ್ಲ, ಹೋಗಿ ತಗೊಬಂತೀನಿ.
ನಾವು ಮದುವೆ ಆದಾಗ್ಲಿಂದನೂ ಆ್ಯಕ್ಚುಲಿ ನನ್ನ ಹಸ್ಬೆಂಡು ಮಾವಿನ ಹಣ್ಣು ಸೀಸನಲ್ಲಿ ಫಸ್ಟ್ ನಮ್ಮನೆಗೆ ಕಳಿಸ್ಕೊಡ್ತಾ ಇದ್ದಿದ್ದು. ನಮ್ಮನೇಲೂ ಸಹ ಮಾವಿನ ಹಣ್ಣು ತಿಂದರೆ ಅದು ಫಸ್ಟ್ ನನ್ನ ಹಸ್ಬೆಂಡ್ ಕಳಿಸ್ಕೊಟ್ಟಿರೋ ಮಾವಿನ ಹಣ್ಣೇ ಟೇಸ್ಟ್ ಮಾಡ್ತಾ ಇದ್ದಿದ್ದು. ಈ ರೀತಿ ಇತ್ತು.
ಸ್ನಾನ ಆಯಿತು ಗೈಸ್. ಏನೋ ಒಂಥರ ರಿಲ್ಯಾಕ್ಸ್ ಅನಿಸುತ್ತೆ, ಅದು ಹೇಳೋಕ್ಕಾಗಲ್ಲ. ಫುಲ್ ಸ್ವೆಟ್ಟಿಂಗ್ ಅಲ್ಲ, ಫುಲ್ ಸೆಕೆ ಆಗಿತ್ತು, ಫುಲ್ ಸ್ವೆಟ್ಟಿಂಗು, ಆಹಾ ಮೈಯೆಲ್ಲ ಅಂಟ್ತಾ ಇರುತ್ತೆ. ಸೊ ಆ ಟೈಮಲ್ಲಿ ಬಿಸಿ ಬಿಸಿ ಸ್ನಾನ ಮಾಡಿಕೊಂಡು ಈ ರೀತಿ ಫ್ರೆಶ್ಶಾಗಿ ಮಲ್ಕೊಂಡ್ರೆ ಎಷ್ಟು ಚಂದ ನಿದ್ದೆ ಬರುತ್ತೆ ಗೊತ್ತಾ? ಆ ಥರ ಮಾಡೋರ್ಗಷ್ಟೇ ಅದು ಗೊತ್ತಾಗೋದು. ಬೇಕಾದರೆ ನೀವು ಟ್ರೈ ಮಾಡಿ ನೋಡಿ. ಸಂಜೆ ಹೊತ್ತು ವಾಕ್ ಹೋಗ್ಬಿಟ್ಟು ಬನ್ನಿ. ರಾತ್ರಿ ಮಲ್ಕೊಳ್ಳುವಾಗ ಒಂದು 8:30 ಹಂಗೆ ಬರೀ ಬಾಡಿ ಬಾತ್ ಮಾಡಿ, ಹೆಡ್ ಬಾತ್ ಮಾಡಬೇಡಿ, because head Baat ಮಾಡಿದ್ರೆ ಶೀತ ಆಗುತ್ತೆ ಕೆಲವರಿಗೆ. ಸೊ ಬರೀ ಬಾಡಿ ಬಾತ್ ಮಾಡಿಬಿಟ್ಟು ಬಿಸಿ ಬಿಸಿ ನೀರು ಆರಾಮಾಗಿ ಮಲ್ಕೊಳ್ಳಿ, ಎಷ್ಟು ಚಂದ ನಿದ್ದೆ ಬರುತ್ತೆ ಗೊತ್ತಾ? ಸೂಪರಾಗಿರತ್ತೆ. ನನಗೀಗ ನಿದ್ದೆ ಎಳಿತಾ ಇದೆ. ಟೈಮ್ ಬಂದು 9:30 ಈಗ. ಸೊ ನಾ ಮಲ್ಕೋತೀನಿ. ಗುಡ್ ನೈಟ್ ಗಾಯ್ಸ್, ಮತ್ತೆ ನಾಳೆ ಸಿಗ್ತೀನಿ. ನಾಳೆ ಏನೇನೆಲ್ಲ ಮಾಡ್ತೀನಿ ನೀವೇ ನೋಡಿ. ನಾಳೆ ಸ್ವಲ್ಪ ಬೇರೆ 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 ವಿಷಯಗಳಿರುತ್ತೆ, ಕಾಮನ್ ಆಗಿರೋದಿರೋದಿಲ್ಲ. ಸೊ ಜಸ್ಟ್ ಕೀಪ್ ವಾಚಿಂಗ್ ಆಯಿತಾ? ಬರ್ತೀನಿ, ಸ್ಟೇ ಟ್ಯೂನ್. ಹಾಗನ್ಬಿಟ್ಟು ಫುಲ್ ರಾತ್ರಿ ಎಲ್ಲ ಗ್ಯಾಪ್ ಕೊಟ್ಟು ಬರಲ್ಲ, ಮೊಬೈಲಲ್ಲಲ್ವಾ, ವ್ಲಾಗಲ್ಲಲ್ವಾ. ಸೊ ಹಿಂಗೆ ಹೋಗ್ತೀನಿ, ಹಿಂಗೆ ಬರ್ತೀನಿ. ಬಟ್ ನಾಳೆ ಬೆಳಗ್ಗೆ.
ಅವಾಗಿನ್ನು ಎದ್ದಿರೋ ಫೇಸ್ ಎಷ್ಟು ಪಿಳಪಿಳ ಅಂತಿರುತ್ತೆ ನೋಡಿ.
Hello guys, good morning. ಈಗ ಟೈಮ್ 6:30. ನೋಡಿ, ಲೈಟಾಗಿ ಸೂರ್ಯ ಮೇಲ್ ಬರ್ತಾ ಇದ್ದಾನೆ.
ಇವತ್ತು ತುಂಬ ವಿಷಯ ಹೇಳೋಣ, ಶೇರ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡೆ. ಯಾಕೋ ಟೈಮ್ ಆಗ್ತಾ ಇಲ್ಲ, ಕೆಲಸ ತುಂಬಾ ಜಾಸ್ತಿ ಇದೆ. ಹಾಗಾಗಿ ಇಲ್ಲಿಗೆ ವ್ಲಾಗ್ನ ಮುಗಿಸ್ತಾ ಇದ್ದೀನಿ. ಮತ್ತೆ ಸಿಗ್ತೀನಿ ಮುಂದಿನ ವ್ಲಾಗಲ್ಲಿ. Bye bye, take care, love you all.